ನಮಸ್ಕಾರ, ನಾನು ನಿಂಗನಗೌಡ್ ಬಿರಾದರ್. ಇಂಡಿ ಪಟ್ಟಣದ ಸದ್ಗುರು ಶಾಂತೇಶ್ವರ ಜಾತ್ರಾ ಮಹೋತ್ಸವ ಡಿಸೆಂಬರ್ 1ರಿಂದ 3ರವರೆಗೆ ನಡೆಯಲಿದೆ ಎಂದು ಶಾಂತೇಶ್ವರ ಹಾಗೂ ಹಿರೇ ಇಂಡಿ ಹನುಮಾನ ದೇವರ ಟ್ರಸ್ಟ್ ಸಮಿತಿ ಅಧ್ಯಕ್ಷ ಕಾಸುಗೌಡ್ ಬಿರಾದಾರ್ ತಿಳಿಸಿದ್ದಾರೆ. ಈಗಾಗಲೇ ಲಚ್ಚಾಣದ ಸಿದ್ಧಲಿಂಗ ಮಹಾರಾಜರ ಪುರಾಣ ಅರ್ಜುಣಿಗೆಯ ಮಡಿವಾಳಯ್ಯ ಶಾಸ್ತ್ರಿಗಳಿಂದ ನಡೆದಿದೆ. 1ರಂದು ರಾತ್ರಿ 7 ಗಂಟೆಗೆ ಸ್ಥಳೀಯ ಗುರು ಸಾರ್ವಭೌಮ ಭಜನಾ ಮಂಡಳಿಯವರಿಂದ ಭಜನೆ, ರಾತ್ರಿ 9 ಗಂಟೆಗೆ ಚಂದ್ರಕಾಂತ್ ನಾಟಿಕಾರ್ ಬಾಳಗೇರಿ ಹಾಗೂ ಭಾಗ್ಯಶ್ರೀ ಮೇತ್ರಿ ಕುಂಬಾರಹಳ್ಳಿಯವರಿಂದ ಸುಪ್ರಸಿದ್ಧ ಗೀಗಿ ಪದ ನಡೆಯಲಿದೆ. 2ರಂದು ಬೆಳಗಿನ ಜಾವ ದೇವಸ್ಥಾನದಲ್ಲಿ ಅಕ್ಕಿ ಪೂಜೆ, ಸಂತೋಷ್ ಸಾರ್ವಭೌಮ ಬಗಲಿಯವರಿಂದ ಮಹಾಪ್ರಸಾದ, ಮಂಗಳಾರತಿ ಹಾಗೂ ದೇವಸ್ಥಾನದಲ್ಲಿ ಬಾಸಿಂಗ ನಂದಿಕೋಲ ಪ್ರದಕ್ಷಿಣೆ ನೆರವೇರಲಿದೆ. 3ರಂದು ಬೆಳಗಿನ ಜಾವ 4 ಗಂಟೆಗೆ ದೇವಸ್ಥಾನದಲ್ಲಿ ಅಕ್ಕಿ ಪೂಜೆ, ಮಂಗಳಾರತಿ ದಾದಾಗೌಡ್ ಪಾಟೀಲ್ ಮನೆತನದಿಂದ ನಡೆಯಲಿದೆ. ಬೆಳಗ್ಗೆ 6 ಗಂಟೆಗೆ ಕಳ್ಳಿಮಠದಿಂದ ದೇವರ ಪಲ್ಲಕ್ಕಿ ಮೆರವಣಿಗೆ ಮುಖಾಂತರ ಗುಡಿಯ ಮಹಾದ್ವಾರಕ್ಕೆ ಆಗಮಿಸುವುದು. ನಂತರ ಹರಕೆ ಹೊತ್ತ ಭಕ್ತರು ಸಿಡಿಗಾಯಿ ಒಡೆಯುವುದು, ಪುರವಂತರು ಸೇವೆ ಸೇರಿ ವಿವಿಧ ಕಾರ್ಯಕ್ರಮಗಳು ನಡೆಯಲಿವೆ. ಸದ್ಗುರು ಶಾಂತೇಶ್ವರ ಕೃಷಿ ಉತ್ಪನ್ನ ಮಾರುಕಟ್ಟೆಯವರಿಂದ ಪ್ರಸಾದ ಸೇವೆ ನಡೆಯಲಿದೆ. ಶಾಂತೇಶ್ವರ ಕಾಲೇಜ್ ಮೈದಾನದಲ್ಲಿ ಜಂಗಿ ನಿಕಾಲಿ ಕುಸ್ತಿಗಳು ನಡೆಯಲಿವೆ ಎಂದು ತಿಳಿಸಿದರು. ಸಾಮೂಹಿಕ ವಿವಾಹ: ಡಿಸೆಂಬರ್ 1ರಂದು ಸರ್ವಧರ್ಮ ಸರಳ ಸಾಮೂಹಿಕ ವಿವಾಹಗಳು ನಡೆಯಲಿದ್ದು, ಆಸಕ್ತ ಕುಟುಂಬಸ್ಥರು ವಧುವರರ ಹೆಸರು ನೋಂದಾಯಿಸಬಹುದು. ವರನಿಗೆ 21 ವರ್ಷ ಮತ್ತು ವಧುವಿಗೆ 18 ವರ್ಷ ತುಂಬಿರಬೇಕು. ಸಂಬಂಧಿತ ದಾಖಲಾತಿ ನೀಡಬೇಕು ಎಂದು ಕಾಸುಗೌಡ್ ಬಿರಾದಾರ್ ತಿಳಿಸಿದರು. ಅದೇ ರೀತಿಯಾಗಿ ಡಿಸೆಂಬರ್ 1, 2 ಮತ್ತು 3ರಂದು ಸ್ಪಂದನಾ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆಯವರಿಂದ ಆರೋಗ್ಯ ಉಚಿತ ತಪಾಸಣೆ ಶಿಬಿರ ನಡೆಯಲಿದ್ದು, ಸಾರ್ವಜನಿಕರು ಸದುಪಯೋಗ ಪಡೆದುಕೊಳ್ಳ.